ಇಂಗ್ಲಿಷ್ ಜಾಹೀರಾತು ಬೋರ್ಡ್ ಹರಿದು ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಚಿಕ್ಕಮಗಳೂರಿನ ಆಜಾದ್ ಪಾರ್ಕ್ ವೃತ್ತದ ಬಳಿ ಈ ಘಟನೆ ನಡೆದಿರುವಂಥದ್ದು. ರಸ್ತೆಗೆ ಅಳವಡಿಸಿದ್ದಂಥ ಬೋರ್ಡ್ ಹರಿದು ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ನಿಯಮ ಮೀರಿ ಇಂಗ್ಲಿಷ್ ಬೋರ್ಡ್ ಅನ್ನ ಅಳವಡಿಕೆ ಮಾಡಲಾಗಿತ್ತು. ಕನ್ನಡ ರಾಜ್ಯೋತ್ಸವದ ಮೆರವಣಿಗೆ ವೇಳೆ ಈ ಘಟನೆ ನಡೆದಿದೆ. ಇಂಗ್ಲಿಷ್ ಜಾಹೀರಾತು ಬೋರ್ಡ್ ಅನ್ನ ಹರಿದು ಜನರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಆಜಾದ್ ಪಾರ್ಕ್ ವೃತ್ತದ ಬಳಿ ನಡೆದಂತಹ ಘಟನೆ ಇದು. ರಸ್ತೆಗೆ ಅಳವಡಿಸಿದಂತಹ ಬೋರ್ಡ್ ಅನ್ನ ಹರಿದು ಜನರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ನಿಯಮ ಮೀರಿ ಇಂಗ್ಲಿಷ್ ಬೋರ್ಡ್ ಅನ್ನ ಹಾಕಲಾಗಿದೆ ಅಂತ ಹೇಳಿ ಜನರು ಆಕ್ರೋಶಕ್ಕೆ ಒಳಗಾಗಿದ್ದಾರೆ. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಅದೊಂದು ಅಡ್ವರ್ಟೈಸ್ಮೆಂಟ್, ಅದು ಇಂಗ್ಲಿಷ್ನಲ್ಲಿ ಇದ್ದ ಕಾರಣ ಇವತ್ತು ಕನ್ನಡ ರಾಜ್ಯೋತ್ಸವ ಆದಂತಹ ಕಾರಣ ಅಲ್ಲಿ ಹಾಕಿರೋದ್ರಿಂದ ಆಕ್ರೋಶಕ್ಕೆ ಒಳಗಾಗಿ ಆ ಬೋರ್ಡ್ ಅನ್ನ ತೆರವುಗೊಳಿಸುವಂತಹ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ಇಂಗ್ಲಿಷ್ ಜಾಹೀರಾತು ಇರಬಾರ್ದು, ಇವತ್ತು ಕನ್ನಡ ರಾಜ್ಯೋತ್ಸವ, ನಾಡಿನೆಲ್ಲೆಡೆ ಕನ್ನಡ ಮಾತ್ರ ಅಂತ ಹೇಳಿ ಈ ರೀತಿಯ ಕನ್ನಡ ಅಭಿಮಾನವನ್ನ ತೋರಿಸ್ತಾ ಇದ್ದಾರೆ. ಇದು ಕೇವಲ ನವೆಂಬರ್ ಒಂದಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ನಿಯಮವನ್ನ ಮೀರಿ ಇಂಗ್ಲಿಷ್ ಬೋರ್ಡ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಅದೊಂದು ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಅನ್ನ ತೆರವುಗೊಳಿಸುವಂತ ಕಾರ್ಯ ಆಗ್ತಾ ಇದೆ. ಇದೇ ತರ ಆಕ್ರೋಶ, ಇದೇ ತರ ಕನ್ನಡ ಅಭಿಮಾನ ವರ್ಷ ಪೂರ್ತಿ ಇದ್ರೆ ನಮ್ಮ ಕನ್ನಡ ಇನ್ನೂ ಎತ್ತರಕ್ಕೆ ಬೆಳೆಯುತ್ತೆ.